ರಾಜ್ಯದ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ಮಕ್ಕಳಿಗೆ ಮಧ್ಯಾಹ್ನದ ಉಪಹಾರ ತಯಾರಿಸುವ ಬಿಸಿಯೂಟ ಕಾರ್ಯಕರ್ತೆಯರಿಗೆ ಹಲವಾರು ಸಮಸ್ಯೆಗಳಿದ್ದು ಈ ಬಗ್ಗೆ ಪರಿಶೀಲಿಸಿ ಸೂಕ್ತ ಕ್ರಮ ವಹಿಸಿ ಸಮಸ್ಯೆ ಪರಿಹರಿಸಬೇಕೆಂದು ಬಿಸಿಯೂಟ ಕಾರ್ಯಕರ್ತೆಯರ ಫೆಡರೇಷನ್ ಜಿಲ್ಲಾ ಸಮಿತಿ ಒತ್ತಾಯಿಸಿ ನಗರದ ತಾಲೂಕು ಕಚೇರಿಯಿಂದ ಎಂಜಿ ರಸ್ತೆಯ ಮುಖಾಂತರ ನಗರದ ಆಜಾದ್ ಪಾರ್ಕ್ ವೃತ್ತದವರೆಗೂ ಬೃಹತ್ ಪ್ರತಿಭಟನೆ ನಡೆಸಿದರು.
ಕಾರ್ಯಕರ್ತರನ್ನ ಜೀತದಾಳದಂತೆ ದುಡಿಸಿಕೊಳ್ಳುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ನಮಗೆ ನ್ಯಾಯ, ನಮಗೆ ನ್ಯಾಯ. ನಮ್ಮನ್ನ ಕಡೆಗಣಿಸಿರುವ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ.
ಬಿಸಿಯೂಟ ಕಾರ್ಯಕರ್ತರ ಫೆಡರೇಷನ್ ಜಿಲ್ಲಾಧ್ಯಕ್ಷರಾದ ಜಿ ರಘು ಅವರು ಮಾತನಾಡಿ, ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ 6ನೇ ಗ್ಯಾರಂಟಿಯಾಗಿ ಬಿಸಿಯೂಟ ಕಾರ್ಯಕರ್ತೆಯರಿಗೆ 6000 ವೇತನ ನೀಡುವುದಾಗಿ ಘೋಷಣೆ ಮಾಡಿದ್ದು, ಆದರೆ ಈವರೆಗೆ ಸರ್ಕಾರ ಬಂದು ಸುಮಾರು 1.5 ವರ್ಷ ಕಳೆದರೂ ಕಾರ್ಯಕರ್ತೆಯರಿಗೆ ಘೋಷಣೆಯಂತೆ ವೇತನ ನೀಡದೆ ವಂಚಿಸಲಾಗುತ್ತಿದೆ ಎಂದು ಹೇಳಿದರು.
ನಾವು ಹಲವಾರು ಈ ಸರ್ಕಾರ ಬಂದ ಮೇಲೆ ಕೂಡ ಹಲವಾರು ಹೋರಾಟಗಳನ್ನ ಮಾಡಿದ್ವಿ. ನಾವು ನೋಡಿರ್ಬೋದು, ಈಗ ಇವರು ಪ್ರಣಾಳಿಕೆ ಚುನಾವಣೆ ಸಂದರ್ಭದಲ್ಲಿ ಒಂದು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ರು. 6ನೇ ಗ್ಯಾರಂಟಿಯಾಗಿ ಬಿಸಿಯೂಟ ಹೆಣ್ಣು ಮಕ್ಕಳಿಗೆ ನಾವು ಸಂಬಳವನ್ನು 6,000 ಕೊಡ್ತೀವಿ ಅನ್ನತಕ್ಕಂಥ ಒಂದು ಘೋಷಣೆಯನ್ನು ಮಾಡಿದ್ವಿ. ನಾವು ಆಗ ಸಂತೋಷ ಆಯಿತು, ಹೌದಪ್ಪ, ನಮ್ಮ ಹೆಣ್ಮಕ್ಳಿಗೆ 6,000 ಸಂಬಳ, ಕಾಂಗ್ರೆಸ್ ಸರ್ಕಾರ ಬಂದರೆ 6,000 ಸಂಬಳ ಕೊಡ್ತಾರೆ, ಹಾಗಾಗಿ ಅವ್ರ ಪರವಾಗಿ ನಾವು ಇವತ್ತು ಕೆಲಸ ಮಾಡಬೇಕು, ನಾವೆಲ್ಲರೂ ಕೂಡ ನಮ್ಮ ಓಟು ಮತವನ್ನು ಹಾಕಿ ಈ ಸರ್ಕಾರವನ್ನು ತರಬೇಕು ಅಂತ ಒಂದು ನಾವು ಇವತ್ತು ಇಡೀ ರಾಜ್ಯದಲ್ಲಿ ಒಂದು ತೀರ್ಮಾನಕ್ಕೆ ಬಂದು ಮಾತನಾಡಿದ್ರೆ, ನಾವು ಹೆಮ್ಮೆಯಿಂದ ಹೇಳ್ಕೊಂತ ಇದ್ದು, ನಾವು ಇಂಥ ಶಾಸಕರಿಗೆ ಓಟ್ ಹಾಕಿದೀವಪ್ಪ, ಪರವಾಗಿಲ್ಲ, ಅದು ಮಾಡ್ತಾರೋ ಬಿಡ್ತಾರೋ ಅದು ಮುಂದಿನ ಯೋಚನೆ. ನಮ್ಮ ಶಾಸಕರು ಇವತ್ತು ಕೇಳಿದ್ರು ಅನ್ನತಕ್ಕಂಥ ಒಂದು ಹೆಮ್ಮೆಯಿಂದ ಹೇಳ್ಕೊಂಬ ಇವತ್ತು. ಆದರೆ ಈಗಿರ್ತಕ್ಕಂಥ ಈ ಶಾಸಕರು ಒಬ್ಬ ಕೂಡ ಯಾರು ಕೂಡ ಎಲ್ಲೂ ಕೂಡ ಮಾತನಾಡಲಿಲ್ಲ. ನಮಗೆ ಗೊತ್ತಿದೆ. ಅದೇ ಕಾರಣಕ್ಕೆ ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ಇವತ್ತು ಕಾಂಗ್ರೆಸ್ ಸೋಲಿಗೆ ಕಾರಣ ಆಯ್ತು. ಅವ್ರಿಗೆ ಗೊತ್ತಿರಬೇಕು. ನೀವು ಯೋಚನೆ ಮಾಡೋದು ಎಲ್ಲ ಒಂದ್ ಕಡೆ ಜನಸಾಮಾನ್ಯರ ಪರ ಯೋಚನೆ ಮಾಡಿಲ್ಲ ಅಂತಂದ್ರೆ ಜನ ಇನ್ನೊಂಥರ ಯೋಚನೆ ಮಾಡ್ತಾರೆ.
ಬಿಸಿಯೂಟ ಕಾರ್ಯಕರ್ತರ ಫೆಡರೇಷನ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಸ್ ವಿಜಯ್ ಕುಮಾರ್ ಅವರು ಮಾತನಾಡಿ, ಮೊಟ್ಟೆ ಸುಲಿದ ಹಣವನ್ನು ವರ್ಷಕ್ಕೊಮ್ಮೆ ನೀಡುವುದಾಗಿ ಹೇಳಿ ಪ್ರತಿ ತಿಂಗಳು ಹಣ ನೀಡದೆ ವಂಚಿಸುತ್ತಿದ್ದು, ಕೆಲವು ಶಾಲೆಗಳಲ್ಲಿ ಶಾಲಾ ಅಭಿವೃದ್ಧಿ ಸಮಿತಿ ಮತ್ತು ಶಿಕ್ಷಕರು ಹಣವನ್ನು ಲಪಟಾಯಿಸಲು ಮಕ್ಕಳಿಗೆ ಚಿಕ್ಕಿ ತಿನಿಸನ್ನು ನೀಡಿ ಮೊಟ್ಟೆ ಸುಲಿಯುವ ಹಣವನ್ನು ಕಾರ್ಯಕರ್ತರಿಗೆ ನೀಡುತ್ತಿಲ್ಲ. ಈಗಾಗಲೇ ಸರ್ಕಾರ ಅಪಘಾತದಲ್ಲಿ ಮೃತ ಹೊಂದಿದವರಿಗೆ 1 ಲಕ್ಷ ಹಾಗೂ ಗಾಯಗೊಂಡವರಿಗೆ 30,000 ರೂಪಾಯಿಗಳನ್ನು ವೈದ್ಯಕೀಯ ವೆಚ್ಚ ನೀಡಲು ಘೋಷಿಸಿದರು. ಸ್ಥಳೀಯ ಅಧಿಕಾರಿಗಳು ವೆಚ್ಚ ನೀಡುವಲ್ಲಿ ವಿಫಲರಾಗಿದ್ದಾರೆ ಎಂದು ಆರೋಪಿಸಿದರು.
ರಾಜಕಾರಣಿಗಳು ಹಣ ಹೆಂಡ ತುಂಡನ್ನ ಹಂಚಿ ಗೆದ್ದು ಹೋಗ್ತಾರೆ. ಆದ್ರೆ ಅಧಿಕಾರಿಗಳಿದ್ದೀರಲ್ಲ, ನಿಮ್ಮ ಗೋಸುಂಬಿತನದಿಂದಲೇ ಈ ಹೆಣ್ಣು ಮಕ್ಕಳು ಬೀದಿಗೆ ಬಿದ್ದಿರೋದು. ನಿಮ್ಮ ಗೋಸುಂಬಿತನದಿಂದಲೇ. ನಿಮಗೆ ಬೇಕಲ್ವಾ 7ನೇ ಪೇ ಕಮಿಷನ್ನು? ನಿಮಗೆ 1 ಲಕ್ಷ ಸಂಬಳ ತಗೊಳ್ತೀರಾ, ಸಾಲಲ್ಲ ಅಂತ ನೀವು ಸ್ಟ್ರೈಕ್ ಮಾಡ್ತೀರಾ, ಆದ್ರೆ ನೀವೇ ಸೈನ್ ಹಾಕ್ತೀರಾ ಇವ್ರಿಗೆ 3,500 ಸಾಕು ಅಂತ. ನಾಚಿಕೆ ಆಗಲ್ವಾ ನಿಮಗೆ?
ನಾಚಿಕೆ ಆಗಲ್ವಾ? ಮಾಸ್ಟರ್ಗಳಿಗೆ ಒಬ್ಬೊಬ್ಬರಿಗೆ 50ರಿಂದ 1 ಲಕ್ಷ ರೂಪಾಯಿ ಸಂಬಳ ಇದೆ. ಆದ್ರೆ ಅವ್ರು ಇವತ್ತು ಸ್ಟ್ರೈಕ್ ಮಾಡ್ತಾರೆ, ನನಗೆ ಸಂಬಳ ಸಾಲ್ತಾ ಇಲ್ಲ ಅಂತೇಳಿ. ಆದ್ರೆ ಅವ್ರ ಸ್ಕೂಲನ್ನ ಬಂದ್ ಮಾಡಿ ಸ್ಟ್ರೈಕಿಗೆ ಹೋಗ್ತಾರೆ. ಈ ಹೆಣ್ಮಕ್ಳು ಒಂದು ದಿವಸ ಬಿಸಿ ಊಟ ಮಧ್ಯಾಹ್ನ ನಿಲ್ಲಿಸ್ಲಿ ಅಂತ ಹೇಳಿದ್ರೆ, ಇಲ್ಲ ಇಲ್ಲ ನೀವು ಹೋಗಂಗಿಲ್ಲ, ಕಾನೂನಲ್ಲಿ ಆಗಿಲ್ಲ. ಏನ್ ನಿಮ್ಮ ಅಪ್ಪನ ಮನೆ ಕಾನೂನ? ನೀವು ಸ್ಟ್ರೈಕ್ ಹೋದ್ರಲ್ಲ ಅವತ್ತು ನಮ್ಮ ಸರ್ಕಾರ ಅಲ್ವಾ? ನಮ್ಮ ಸರ್ಕಾರ ದುಡ್ಡಲ್ವಾ? ನೀವು ಸ್ಟ್ರೈಕಿಗೆ ಹೋದಾಗ ಮಕ್ಕಳಿಗೆ ರಜಾ ಕೊಟ್ರಲ್ಲ ಪಾಠ ಮಾಡೋದನ್ನ, ನಿಮಗೆ ನಾಚಿಕೆ ಆಗಲ್ವಾ?
ಎಜುಕೇಶನ್ ಕೊಡಿಸ್ಬೇಕಾಗ್ತೈತೆ. ಮನೆಗೊಂದು ಏನೋ ತರ್ಬೇಕಾಗುತ್ತೆ, ಏನಕ್ಕಾಗತ್ತೆ ರೀ? ಒಂದು ಸಿಲಿಂಡ್ರ್ ಬಂದು ಒಂದು 25 ಕೆಜಿ ಅಕ್ಕಿ ತರ್ತೀವಿ, 3700 ಅಂತ. ಅವರು ಅವ್ರ ಮನೆ ನಾಯಿಗೆ ಎಷ್ಟು ಖರ್ಚು ಮಾಡ್ತಾರೆ? ನಾಯಿ ಹಿಡ್ಕೊಂಡು ಹೋಗ್ತಾನಲ್ಲ ಬೆಳಗ್ಗೆನೆ ವಾಕ್, ಅವನಿಗೆ ಎಷ್ಟು ಸಂಬಳ ಕೊಡ್ತಾರೆ? ಅದಕ್ಕೆ ಹಾಕಿರ್ತಾರಲ್ಲ, ಅದಕ್ಕೆ ಮೆಡಿಸಿನ್ನು ಎಲ್ಲ ಪ್ರತಿಯೊಂದು ತಿಂಗಳಿಗೆ 25,000 ಖರ್ಚು ಮಾಡ್ತಾನೆ ಮನೆ ಕಾಯ ನಾಯಿ. ಆ ನಾಯಿಗೂ ಬೆಲೆ ಇಲ್ವಾ? ನಾವು ಹೆಣ್ಮಕ್ಳು ಇಡೀ ಕರ್ನಾಟಕದಲ್ಲಿ ನಾವು ಹುಟ್ಟಿ ನಾವು ಇಷ್ಟರಲ್ಲೇ ಕೆಳಮಟ್ಟದಲ್ಲಿ ಇದೀವಿ ಅಂದ್ರೆ ನಮ್ಗೆ ನಾಚಿಕೆ. ಒಂದು ಮನೆ ಮಠ ಮಾಡ್ಕೋಣ ಆಸೆ ಇರ್ತೈತಿ ಸರಿ. ಆ ಕಡೆಗೆ ಹೆಂಗೆ ಪಕ್ಕದ ರಾಜ್ಯದಲ್ಲಿ ಎಷ್ಟು ಕೊಡ್ತಾರೆ? ಅವ್ರಿಗೇನು ಓದೋದೇ ಇಲ್ವೇ, ನೋಡೋದೇ ಇಲ್ವೇ? ಅವರು ವಿಧಾನಸೌಧದಲ್ಲಿ ಕೂತಿರ್ತಾರೆ, ಚರ್ಚೆ ಮಾಡ್ತಿರ್ತಾರೆ, ಬರೇ ಅವ್ರದೇ ಕಿತ್ತಾಟ.
ಬರೀ ತಿಂಗ್ಳಿಗೆ 5ನೇ ತಾರೀಕು ಸಂಬಳ ಆಗ್ಲೇಬೇಕು, ಆಗ್ಲೇಬೇಕು. ಅದು ನಮಗೆ ಅದು ಎಷ್ಟೇ ಆಗಿರ್ಲಿ, ನಾವು ಭಿಕ್ಷೆ, ನಾವು ತಿಂಗ್ಳಾನ್ಗಟ್ಲೆ ಅಷ್ಟ್ ಕೆಲ್ಸ ಎಲ್ಲ ಮಾಡಿ ಅಷ್ಟೆಲ್ಲ ಮಾಡಿರ್ತೀವಿ. ಅವ್ರು ಕೊಡೋದು 1ನೇ ತಾರೀಕಿಂದ ಸರ್ ಸಂಬಳ ಆಯ್ತಾ ಸರ್? ಭಿಕ್ಷೆ ಬೇಡ್ದಂಗೆ ಇವ್ರಿಗೆ ಬೇಡಿ ನಾವು ಸರ್ಕಾರ ಸಂಬಳ ಹಾಕಿಸ್ಕೋಬೇಕು. ನಾಚಿಕೆ ಆಗಲ್ವಾ ಅವರಿಗೆ? ನಮಗೆ ದುಡಿಮೆಗೆ ತಕ್ಕಂತೆ ನಾವು ಫಲ ಅವ್ರು ಕೊಡ್ಬೇಕು ತಾನೆ. ಭಿಕ್ಷೆ ಬೇಡ ನಾವು ಸಂಬಳ ತಗೋಬೇಕಾಗಿದೆ ನಮ್ದು ಅಂತ ಪರಿಸ್ಥಿತಿ. 30 ಪೈಸಾ ಒಂದ್ ಮೊಟ್ಟೆ ಸುಲ್ದಿಕ್ಕೆ 30 ಪೈಸಾ ಕೊಡ್ತೀನಿ ಅಂತ ಹೇಳ್ತಾರೆ.
ಪ್ರತಿಭಟನೆ ನಡೆಸಿ ಬಳಿಕ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ಮನವಿ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ಬಿಸಿಯೂಟ ಕಾರ್ಯಕರ್ತರ ಫೆಡರೇಷನ್ ಜಿಲ್ಲಾ ಉಪಾಧ್ಯಕ್ಷರಾದ ಕೆಳವಳ್ಳಿ ಕಳಸಪ್ಪ, ಶಿವಕುಮಾರ್ ಗಟ್ಟಿ, Chikmagalur ತಾಲೂಕು ಅಧ್ಯಕ್ಷರಾದ ಇಂದುಮತಿ, ಕಡೂರು ತಾಲೂಕು ಅಧ್ಯಕ್ಷರಾದ ಲಕ್ಷ್ಮಿ, ತರೀಕೆರೆ ತಾಲೂಕು ಅಧ್ಯಕ್ಷರಾದ ಚಂದ್ರಮ್ಮ, ಕಡೂರು ತಾಲೂಕು ಗೌರವಾಧ್ಯಕ್ಷರಾದ ಪುಷ್ಪಾವತಿ, ಅಜ್ಜಂಪುರ ತಾಲೂಕು ಕಾರ್ಯದರ್ಶಿ ಸುಧಾ, ಕೊಪ್ಪ ತಾಲೂಕು ಕಾರ್ಯದರ್ಶಿ ಲತಾ, Chikmagalur ಉಪಾಧ್ಯಕ್ಷರಾದ ನಾಗಮಣಿ, Chikmagalur ತಾಲೂಕು ಕಾರ್ಯದರ್ಶಿಯಾದ ಶಮೀಂ ಬಾನು, ಕಡೂರು ತಾಲೂಕು ಕಾರ್ಯದರ್ಶಿಯಾದ ಸ್ವಪ್ನ, ತರೀಕೆರೆ ತಾಲೂಕು ಕಾರ್ಯದರ್ಶಿಯಾದ ಶೋಭಾ, ಕಳಸ ತಾಲೂಕು ಕಾರ್ಯದರ್ಶಿಯಾದ ಅಮಿತಾ ಹಾಗೂ ಬಿಸಿಯೂಟ ಕಾರ್ಯಕರ್ತೆಯರು ಭಾಗವಹಿಸಿದ್ದರು.